Hello friends, the POLITE CHEF YouTube ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಹೋಟೆಲ್ ಶೈಲಿಯ ರುಚಿಕರವಾದ ಗೀ ರೋಸ್ಟ್ ಹೇಗೆ ಮಾಡಬಹುದೆಂದು ನೋಡೋಣ. ನನ್ನ ಚಾನೆಲ್ಗೆ ಹೊಸಬರಾಗಿದ್ದರೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್, Like ಮತ್ತೆ ಶೇರ್ ಮಾಡಿ. ನಾನು ಇಲ್ಲಿ ಅರ್ಧ ಕೆಜಿ ಆಗುವಷ್ಟು ಚಿಕನ್ ತಗೊಂಡಿದ್ದೇನೆ. ಇದನ್ನು ಈಗ ಮಿಕ್ಸ್ ಮಾಡುವ. ಈಗ ಮೊದಲು ಒಂದು ಕಪ್ ಮೊಸರು ಹಾಕುವ. ಈಗ ನಾನು ಒಂದು ಚಮಚದಷ್ಟು ಉಪ್ಪು ಹಾಕ್ತೇನೆ. ಈಗ ನಾನು ಒಂದು ಚಮಚದಷ್ಟು ಅರಶಿನ ಪುಡಿ ಹಾಕ್ತೇನೆ. ಇದು ಪ್ಯೂರ್ ಅರಿಶಿನ ಪುಡಿ, ಮನೆಯಲ್ಲೇ ಮಾಡಿದ್ದು. ಇದಕ್ಕೆ ಈಗ ಚಿಕನ್ ಹಾಕುವ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದನ್ನು ಈಗ ಅರ್ಧ ಗಂಟೆ ಇಡುವ. ಈಗ ಗೀ ರೋಸ್ಟಿಗೆ ಮಸಾಲೆ ಮಾಡುವ. ನಾನು ಇಲ್ಲಿ ಒಣಮೆಣಸನ್ನು ಹಾಕ್ತೇನೆ. ಇಷ್ಟು ಕೊತ್ತಂಬರಿಯನ್ನು ಹಾಕ್ತೇನೆ. ಇಷ್ಟು ಜೀರಿಗೆಯನ್ನು ಹಾಕುವ. ಇಷ್ಟು ಒಳ್ಳೆ ಮೆಣಸನ್ನು ಹಾಕುವ. ಇಷ್ಟು ಸಾಸಿವೆಯನ್ನು ಹಾಕುವ. ಇಷ್ಟು ಸೋಂಪನ್ನು ಹಾಕುವ. ಇಷ್ಟು ಗೋಡಂಬಿಯನ್ನು ಹಾಕುವ. ಈಗ ಇಷ್ಟು ಕಪ್ಪು ಎಳ್ಳನ್ನು ಹಾಕ್ತೇನೆ. ಇದನ್ನು ಈಗ ಸ್ವಲ್ಪ ನೀರು ಹಾಕಿ ರುಬ್ಬಿ ತರುವ. ಇಷ್ಟು ಗ್ರೈಂಡ್ ಮಾಡಿದೆ. ಒಂದು ಈರುಳ್ಳಿ ಮತ್ತೆ ಹತ್ತು ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಇಟ್ಟಿದ್ದೇನೆ. ಮೊದಲು ಈಗ ಒಂದು ಪ್ಯಾನಿಗೆ ನಾನು ತುಪ್ಪ ಹಾಕಿಕೊಳ್ತೇನೆ. ಇದಕ್ಕೆ ಬೆಳ್ಳುಳ್ಳಿ ಮತ್ತೆ ಈರುಳ್ಳಿ ಹಾಕುವ. ಇದನ್ನು ಸರಿಯಾಗಿ ಫ್ರೈ ಮಾಡಿ. ಇದು ಸರಿಯಾಗಿ ಫ್ರೈ ಆದ ನಂತರ ಬೆರೆಸಿಟ್ಟ ಚಿಕನ್ ಅನ್ನು ಹಾಕುವ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ರುಬ್ಬಿಟ್ಟ ಮಸಾಲೆಯನ್ನು ಹಾಕುವ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಇದರ ನೀರು ಆವಿಯಾಗುವವರೆಗೆ ಮಿಕ್ಸ್ ಮಾಡಬೇಕು. ಈಗ ಗಟ್ಟಿ ಆಗ್ತಾ ಬರ್ತಿದೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕುವ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ.
ಇದನ್ನು ನೀವು ಕೂಡ ಒಮ್ಮೆ ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ Like, Share, Subscribe ಮಾಡುವುದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿ ಜೊತೆ ಭೇಟಿಯಾಗೋಣ. ಧನ್ಯವಾದಗಳು.